ಎಲ್ಲರಿಗೂ ನಮಸ್ಕಾರ. My food and spirituality ಚಾನಲ್ಗೆ ಸ್ವಾಗತ ಸ್ನೇಹಿತರೆ. ಓಂ ನಮೋ ವೆಂಕಟೇಶಾಯ. ಇವತ್ತು ಸ್ನೇಹಿತರೆ, ನಾನು ಭಗವಂತನ ದೇವಸ್ಥಾನಕ್ಕೆ ಹೋದಾಗ ದರ್ಶನವನ್ನು ಯಾವ ಥರ ಮಾಡಬೇಕು ಅನ್ನೋದು ಹೇಳ್ಕೊಡ್ತೀನಿ. ಯಾವ ಥರ ಅಂತಂದ್ರೆ, ಅವ್ರ ಪಾದದಿಂದ ತಲೆವರೆಗೂ ನಾವು ಫಸ್ಟ್ ದರ್ಶನ ಮಾಡಬೇಕು. ಅಂದ್ರೆ ಫಸ್ಟ್ ಅವ್ರ ಪಾದ, ಪಾದದಿಂದ ಕೈ, ಕುತ್ತಿಗೆ, ಆಮೇಲೆ ಅವ್ರ ಕಿರೀಟ, ಈ ಥರ ದರ್ಶನ ಮಾಡ್ಬೇಕಂತ ಹೇಳ್ತಾರೆ. ಆವಾಗ ನಮ್ಮ ದರ್ಶನ ಪರಿಪೂರ್ಣ ಆಗ್ತೈತಿ ಅಂತಾರೆ. ಆದ್ರೆ ಕೆಲವೊಂದು ಸಿಚುವೇಶನ್ ಅಂದ್ರೆ ದೇವಸ್ಥಾನದೊಳಗೆ, ಅಂದ್ರೆ ಎಕ್ಸಾಂಪಲ್ ತಿರುಪತಿ ಒಳಗೆ, ತಿರುಪತಿ ಒಳಗಂತೂ ಈ ಥರದ್ದು ಒಂದು ದರ್ಶನ ಮಾಡೋಕೆ ಸಾಧ್ಯನೇ ಇಲ್ಲ. ನೀವು ಯಾರಾದರೂ ತಿರುಪತಿಗೆ ಹೋಗಿದ್ರೆ ನಿಮ್ಗೆ ಅನುಭವ ಇರುತ್ತೆ. ಯಾಕಂದ್ರೆ ಅವ್ರ ಮುಖ ದರ್ಶನ ಮಾಡೋದು ಹತ್ತು ಸೆಕೆಂಡ್, ಹಿಂದ್ಲಿಂದನ ಅವ್ರ ಮುಖ ನೋಡ್ಕೊತ ಬಂದು ಮುಂದೆ ಇನ್ನೂ ಸ್ವಲ್ಪ ನೋಡಿದ್ರೊಳಗನ ನಮ್ಮನ್ನು ಕುತ್ತಿಗೆ ಹಿಡಿದು ತಳ್ಳಿಬಿಟ್ಟಿರ್ತಾರೆ. ಹಾಗಾಗಿ ಆ ಅಂಥ ದೇವಸ್ಥಾನದೊಳಗೆ ಸಾಧ್ಯ ಇಲ್ಲ. ರೇರ್ ಅಂದ್ರೆ ನಾವು ರೆಗ್ಯುಲರಾಗಿ ಹೋಗುವಂಥ ದೇವಸ್ಥಾನಕ್ಕೆ ಹೋಗ್ತಿರ್ತೀವಲ್ಲ, ಅಂತಲ್ಲಿ ಭಗವಂತನ ದರ್ಶನವನ್ನು ಯಾವ ಥರ ಮಾಡಬೇಕಂತ ನಾನು ಹೇಳ್ಕೊಡ್ತೀನಿ. ಪಾದದಿಂದ ಏನೇನಾಗುತ್ತೆ, ಯಾವ್ಯಾವ ಪಾ ಯಾವ ಥರ ದರ್ಶನ ಮಾಡಿದ್ರೆ ಏನಾಗುತ್ತೆ ಅಂತ ಹೇಳ್ಕೊಡ್ತೀನಿ ಬರ್ರಿ ಸ್ನೇಹಿತರೆ. ನಾನಿವತ್ತು ಧೂಳಿ ದರ್ಶನಂ ದುಃಖನಾಶನಂ, ಪಾದದರ್ಶನಂ ಪಾಪನಾಶನಂ, ಕಟಿ ಕಟಿದರ್ಶನಂ ಕಾಮನಾಶನಂ, ನಾಭಿದರ್ಶನಂ ನರಕನಾಶನಂ, ಹೃದಯ ದರ್ಶನಂ ಹೃದ್ರೋಗನಾಶನಂ, ಕಂಠದರ್ಶನಂ ವೈಕುಂಠ ಸಾಧನಂ, ಮುಖದರ್ಶನಂ ಮೋಕ್ಷ ಸಾಧನಂ, ಶಿರೋದರ್ಶನಂ ಅಮೃತಪ್ರಾಶನಂ, ಕಿರೀಟದರ್ಶನಂ ಪುನರ್ಜನ್ಮನಾಶನಂ, ಸರ್ವಾಂಗ ದರ್ಶನಂ ಪರಲೋಕ ಸಾಧನಂ. ಶ್ರೀಕೃಷ್ಣಾರ್ಪಣಮಸ್ತು. ಸ್ನೇಹಿತರೆ, ಈ ಥರ ಅದಾವು. ಯಾವ ಥರ ನಾವು ದರ್ಶನ ಮಾಡಿದ್ರೆ ಏನೇನು ಸಾ ಏನೇನು ಆಗ್ತಾವಂತ ನಾ ಬಿಡಿಸಿ ಹೇಳ್ತೀನಿ ಇನ್ನೊಂದು ಸಾರಿ ನೋಡೋಣ ಬರ್ರಿ. ನೋಡ್ರಿ, ಭಗವಂತನ ಧೂಳಿ ದರ್ಶನ ಮಾಡಿದ್ರೆ ದುಃಖ ನಾಶ ಆಗುತ್ತಾ, ಪಾದದರ್ಶನ ಮಾಡಿದ್ರೆ ಪಾಪನಾಶ ಆಗುತ್ತಾ, ಕಟಿ ದರ್ಶನ ಅಂದರೆ ಕೈ ಕೈ ದರ್ಶನ ಮಾಡಿದ್ರೆ ಕಾಮನಾಶ ಆಗುತ್ತೆ. ಕಾಮ ಅಂದ್ರೆ ಆಸೆ ಆಕಾಂಕ್ಷೆಗಳಿರ್ತಾವಲ್ಲ ಆ ಥರ. ಆಮೇಲೆ ನಾಭಿ ದರ್ಶನ, ನಾಭಿ ದರ್ಶನ ಮಾಡಿದರೆ ನರಕ ನಾಶ ಆಗುತ್ತೆ. ಅವರ ಹೃದಯ ದರ್ಶನ ಮಾಡಿದರೆ ರುದ್ರೋಷ ಹೃದ್ರೋಗ ನಾಶ ಆಗುತ್ತೆ. ಕಂಠ ದರ್ಶನ ಅಂದ್ರೆ ಕುತ್ತಿಗೆ ದರ್ಶನ ಮಾಡಿದ್ರೆ ವೈಕುಂಠ ಸಾಧನ ಆಗುತ್ತೆ. ಮುಖ ದರ್ಶನ ಮಾಡಿದ್ರೆ ಮೋಕ್ಷ ಸಾಧನ ಆಗುತ್ತೆ. ಶಿರೋದರ್ಶನ ಅಂದ್ರೆ ಅವ್ರ ತಲೆಯ ದರ್ಶನ ಮಾಡಿದ್ರೆ ಅಮೃತ ಪ್ರಾಶನ ಆಗುತ್ತೆ. ಆಮೇಲೆ ಕಿರೀಟ ದರ್ಶನ ಮಾಡಿದ್ರೆ ಪುನರ್ಜನ್ಮ ನಾಶ ಆಗುತ್ತೆ. ಅವ್ರ ಕಿರೀಟ ದರ್ಶನ ಮಾಡಿದ್ರೆ ನಮಗೆ ಪುನರ್ಜನ್ಮನೇ ಬರಲ್ಲ ಅವ್ರ ದರ್ಶನ ಮಾಡಿದ್ರೆ ಕಿರೀಟ. ಸರ್ವಾಂಗ ದರ್ಶನ ಮಾಡಿದ್ರೆ ಪರಲೋಕ ಸಾಧನ. ಇಷ್ಟು ಅರ್ಥಬದ್ಧವಾದಂಥ ಇದೈತಿದು ಅವರು ಒಂದು ದರ್ಶನ ಮಾಡೋದ್ರಾಗ. ನಾವು ಹಾಗಾಗಿ ದೇವಸ್ಥಾನಕ್ಕೆ ಹೋದಾಗ ಪಾದದ ಪಾದದಿಂದ ಹಿಡಿದು ಅವ್ರ ಪಾದ, ಕೈ, ನಾಭಿ, ಆಮೇಲೆ ಕುತ್ತಿಗೆ, ಮುಖ, ಕಿರೀಟ ಈ ಥರ ದರ್ಶನ ಮಾಡಿ ನಮ್ಮ ಪಾಪಗಳನ್ನೆಲ್ಲ ಕಳ್ಕೊಂಡು ಮೋಕ್ಷವನ್ನು ಸಾಧನ ಮಾಡೋಣ ಸ್ನೇಹಿತರೆ. Thanks for watching. Jai Shri Krishna. ನಮಸ್ಕಾರ.